ಉಮೇಶ್ ಮುದ್ನಾಳ್ ಹೋರಾಟಕ್ಕೆ ಎಚ್ಚೆತ್ತ ಜಿಲ್ಲಾಡಳಿತ. ಚಾಮನಹಳ್ಳಿಯಿಂದ ಹೊರುಂಚಿ ಸಂಪರ್ಕ ರಸ್ತೆ ತಾತ್ಕಾಲಿಕ ದುರಸ್ತಿ, ಉಮೇಶ್ ಮುದ್ನಾಳ್ ಹರ್ಷ. ಹೌದು, ಯಾದಗಿರಿ ತಾಲೂಕಿನ ಚಾಮನಹಳ್ಳಿಯಿಂದ ಹೊರಂಚಿಗೆ ಸಂಪರ್ಕಿಸುವ ರಸ್ತೆ ಧಾರಾಕಾರ ಮಳೆಗೆ ಕೊಚ್ಚಿಕೊಂಡು ಹೋಗಿತ್ತು. ಕೊಚ್ಚಿಕೊಂಡು ಹೋಗಿರುವ ರಸ್ತೆಯ ಮೇಲೆ ನಿಂತು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವ ಜಿಲ್ಲಾಡಳಿತ 180ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ ಟ್ರಿಪ್ ಮರಂ ಹಾಕಿ ತಾತ್ಕಾಲಿಕವಾಗಿ ರಸ್ತೆ ದುರಸ್ತಿ ಮಾಡಿದ್ದಾರೆ. ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ತಾತ್ಕಾಲಿಕವಾಗಿ ರಸ್ತೆ ದುರಸ್ತಿ ಮಾಡಿದ್ರೆ ಸಾಲದು, ಕೂಡಲೇ ರಸ್ತೆಯನ್ನು ಸಂಪೂರ್ಣವಾಗಿ ಕಾಮಗಾರಿ ಮಾಡಿ ಹೊಸ ರಸ್ತೆ ಮಾಡಿ ರೈತರಿಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಸೇರಿದಂತೆ ರೈತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಚಾಮನಹಳ್ಳಿ ಗ್ರಾಮದಿಂದ ಓರುಂಚಿ ಹೋಗ್ತಕ್ಕಂಥ ಈ ರಸ್ತೆ ಮನೆ ಏನದಂದ್ರೆ ಒಂದು ತಿಂಗಳ ಹಿಂದೆ ಏನದ ಧಾರಾಕಾರ ಮಳೆಗೆ ಸುರಿದದಕ್ಕೆ ರಸ್ತೆ ಪೂರ ಕೊಚ್ಚಿ ಹೋಗಿತ್ತು. ಗ್ರಾಮಸ್ಥರು ಸೇರಿ ಏನದ ನಮ್ಮ ನೇತೃತ್ವದಾಗ ಪ್ರತಿಭಟನೆ ಮಾಡಿದಾಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಜಿಲ್ಲಾಡಳಿತ ಏನದ ಮರ್ಮ ತುಂಬಿಸ್ಕೇಸಿ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಆದರೆ ಇದು ಇಷ್ಟಕ್ಕೆ ಬಿಡೋದಲ್ಲ, ಇದನ್ನು ಸಂಪೂರ್ಣವಾಗಿ ಪರ್ಮನೆಂಟ್ ರಸ್ತೆ ಆಗಬೇಕು. ಮತ್ತು ಅಲ್ಲೆಲ್ಲ ಸಣ್ಣ ಸಣ್ಣ ಪೂಲ್ಗಳೇನಂತ ಅನ್ನೋದು ಅವಕ್ಕನ ಚೆಕ್ ಡ್ಯಾಮ್ ಟೈಪ್ ಮಾಡ್ಯಾರಲ್ಲ, ಅದನ್ನೆಲ್ಲ ಮೇಲ್ದರ್ಜೆಗೇರಿಸಿ ಇನ್ಮ್ಯಾಗೆ ತೊಂದರೆ ಆಗ್ಬಾರ್ದು. ಪರ್ಮನೆಂಟ್ ಸೇತುವೆ ಆಗತಕ್ಕಂಥ ಕೆಲಸಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಮುಂದಾಗಬೇಕು. ಶೀಘ್ರದೇ ಇದು ಮಾಡದಿದ್ದರೆ ಮತ್ತೆ ಆ ಊರಲ್ಲಿ ಏನೋ ಸಾರ್ವಜನಿಕರು ಎಲ್ಲರೂ ಸೇರಿ ಮೀಟಿಂಗ್ ಮಾಡ್ಕೇಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದೆ.
ರೋಡ್ ಇದು ಓರಂಚಿಗೆ ಹೋಗೋದು.
ಹಾಂ
ಇದು ಮಳೆ ಬಂದು ಜಾಸ್ತಿ ಕೊಚ್ಕೊಂಡು ಹೋಗಿತ್ತು, ಎಲ್ಲಿದಲ್ಲಿ ತೆಗ್ಗು ಬಿದ್ದಿದ್ದವು.
ಹಾಂ
ಈಗ ಉಮೇಶ್ ಮುದ್ನಾಳ್ ಅಣ್ಣವ್ರು ಬಂದು ಪ್ರತಿಭಟನೆ ಮಾಡಿ ಹೋರಾಟ ಮಾಡೀವಿ. ಆವಾಗ ಈಗ ಮರ್ಮ ಹಾಕ್ಲಕತ್ತಾರ. ಈಗ ಆದಷ್ಟು ಇನ್ನೂ ಸ್ವಲ್ಪ ಬೇಗನೆ ಆಗೋದಿತ್ತು, ಈಗ ಲೇಟ್ ಆಗ್ಯದ, ಆದ್ರೂ ಮಾಡ್ಲಕತ್ತಾರ. ಈಗ ಈ ರೋಡ್ ಪೂರ ಪರ್ಮನೆಂಟ್ ಆಗ್ಬೇಕು.
ಹಾಂ
ಇಷ್ಟೇ ಮರಮ್ ಹಾಕಿ ಮತ್ತೆ ನಮ್ಗೆ ಗಾಡಿ ಮೋಟ್ರ್ ವಾದಗಳ ತೆಗ್ಗು ಬೀಳಕತ್ತಾವ. ಮತ್ತು ನಮ್ಗೆ ಇದು ಪರ್ಮನೆಂಟ್ ರೋಡ್ ಆಯ್ತಂದ್ರೆ ನಮ್ಗೆ ಮುಂದಲ ಊರಿಗೆ ಹೋಗ್ಲಕ್ಕ ಅನುಕೂಲ ಆಗ್ತದ. ಮತ್ತು ಇದಕ್ಕೆ ನಾವು ಹೋಗ್ತಕ್ಕಂಥ ಹೊಲಗಳಿಗಿನ ನಮ್ಗೆ ಅನುಕೂಲ ಆಗಿ ಕೊಡ್ತದ.
ಹಾಂ
ಇದು ರಸ್ತೆಯನ್ನು ಭಾಳ ಎಲ್ಲರಿಗೆ ಅನುಕೂಲ ಆದ ಇದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮೋನೇಶ್ ಚಾಮನಹಳ್ಳಿ.